ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಕೆಲವೊಂದು ಕನ್ನಡದ ಒಗಟುಗಳನ್ನು ಬಿಡಿಸೋಣ. ಈ ವಿಡಿಯೋದ ಕೊನೆಯಲ್ಲಿ ನೀವೆಷ್ಟು ಒಗಟುಗಳನ್ನು ಬಿಡಿಸಿದ್ದೀರಾ ಎಂದು ಕಮೆಂಟ್ ಮೂಲಕ ತಿಳಿಸಿ. 10 ತಲೆ ರಾವಣನಲ್ಲಿ ಬಾಯಿ ಉಂಟು ಹನುಮಂತನಲ್ಲ, ಕಿರೀಟ ಉಂಟು ಕೃಷ್ಣನಲ್ಲ. ಹೀರೆಕಾಯಿ. ದೊಡ್ಡ ಹೊಟ್ಟೆ ಹೈದನಿಗೆ ಹಿಂದೆ ಬಾಲ ಮುಂದೂ ಬಾಲ. ಆನೆ. ಮರದೊಳಗೆ ಮರ ಹುಟ್ಟಿ ಮರಚಕ್ರ ಕಾಯಾಗಿ ತಿನ್ನಬಾರದ ಹಣ್ಣು ಬಹುರುಚಿ. ಹೆಣ್ಣು ಮಗು. ಅಂಗೈಯಲ್ಲಿ ಗದ್ದೆ, ಗದ್ಯಾಗ ನೀರು, ನೀರಿನಾಗ ಬೇರು, ಬೇರಿನಾಗ ಬೆಂಕಿ. ಹಣತೆ. ಮೃಗವಿದೆ ಕಾಡಲ್ಲ, ಬರಹಗಳಿವೆ ಗ್ರಂಥವಲ್ಲ, ಗುಂಡಾಗಿದೆ ಗೋಳವಲ್ಲ, ಎಲ್ಲರಿಗೂ ಪ್ರಿಯವಾದ ನಾನ್ಯಾರು? ನಾಣ್ಯ. ಹೊಕ್ಕಿದ್ದು ಒಂದಾಗಿ ಹೊರಟಿದ್ದು ನೂರಾಗಿ. ಶಾವಿಗೆ. ಬಂಗಾರದ ಗಿಣಿ ಬಾಗಿಲು ಕಾಯುತ್ತೆ. ಬೀಗದ ಕೈ. ಕ್ರನತಿ ಕಾಲುಂಗುರದತಿ ಸರ್ರನೆ ಬರ್ರನೆ ಹೋಗ್ತಾಳೆ. ಒನಕೆ. ಸಣ್ಣನ್ನ ಸರೋವರ, ಸರೋವರದಾಗ ಗಿಳಿ ಕುಂತೈತಿ. ದೀಪ. ಅವ್ವನ ಸೀರೆ ಮಡಚಲಾರೆ, ಅಪ್ಪನ ರೊಕ್ಕ ಎಣಿಸಲಾರೆ. ಆಕಾಶ ಮತ್ತು ನಕ್ಷತ್ರ. ಬಂಗಾರದ ಗುಬ್ಬಿ ಬಾಲದಲ್ಲಿ ನೀರು ಕುಡಿಯುವುದು. ದೀಪ. ಅಣ್ಣ ಅತ್ತರೆ ತಮ್ಮನೂ ಅಳುತ್ತಾನೆ.
ಕಣ್ಣು. ಹಸಿರು ಬಟ್ಟೆಯಲಿ ಅವಲಕ್ಕಿ. ಸವತೆಕಾಯಿ. ನನ್ನ ಮೈಯೆಲ್ಲ ರಕ್ತವರ್ಣ, ನನ್ನ ಬಾಯೆಲ್ಲ ಶ್ವೇತವರ್ಣ. ಸುಣ್ಣದ ಗೂಡು. ಕೈ ಹಿಡಿದವನಾದರೂ ಗಂಡನಲ್ಲ, ಬಟ್ಟೆ ಹರಿದವನಾದರೂ ಹುಚ್ಚನಲ್ಲ. ಬಳೆಗಾರ. ಈ ವಿಡಿಯೋ ಇಷ್ಟ ಆದಲ್ಲಿ ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಲೈಕ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಧನ್ಯವಾದಗಳು.